ಓಂ ನಮಃ ಶಿವಾಯ. ಎಲ್ಲ ಸರ್ವ ನನ್ನ ಆತ್ಮೀಯ ಸೋದರ ಮತ್ತು ಸೋದರರಿಗೆ, ಮಾಧ್ಯಮ ಮಿತ್ರರಿಗೆ, ತಂದೆ ತಾಯಿಗಳಿಗೆ, ಸರ್ವ ಬಂಧು ಬಳಗದವರಿಗೆ, ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನಿಮ್ಮೆಲ್ಲರಿಗೂ ಸಹ ಪರಮಾತ್ಮನ ಪರವಾಗಿ, ಈ ಪ್ರಕೃತಿಯ ಪರವಾಗಿ ನಿಮ್ಮೆಲ್ಲರಿಗೂ ಸಹ ಸ್ವಾಗತವನ್ನ ಕೋರೋದ್ರ ಜೊತೆಗೆ ನಾನು ಮಂಜುನಾಥ್, ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನ್, ಶಿಕಾರಿಪುರ. ಆತ್ಮೀಯರೇ, ಯಾರೆಲ್ಲ ಇಲ್ಲಿವರೆಗೆ ನಮ್ಮ ಈ Vande mataram channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ತಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇಲ್ಲ, ದಯವಿಟ್ಟು ಅವರೆಲ್ಲರೂ ಸಹ ನೋಡಿ. ಯಾಕೆಂದ್ರೆ ಇದು ಒಂದು ಆಧ್ಯಾತ್ಮಿಕ ವಿಚಾರ. ಯಾಕೆಂದ್ರೆ ಯಾವುದೇ ಸಾಂಸಾರಿಕ ರಾಜಕೀಯ ಇರತಕ್ಕಂಥ ವಿಚಾರ ಅಲ್ಲ, ಕೇವಲ ಇದು ಆಧ್ಯಾತ್ಮಿಕ ವಿಚಾರ ಇರೋದ್ರಿಂದ ಯಾರಿಗೆ ನಿಮ್ಗೆ ಚೆನ್ನಾಗಿ ಅನಿಸ್ತದೆ ಅದನ್ನ ನಿಮಗೆ ನೋಡಿ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಆದ್ಮೇಲೆ ನೋಡಿ, ನಿನ್ನೆ ನಾವು ವಿಚಾರ ತಿಳ್ಕೊಂಡಿದ್ವಿ, ಈ ಮನಸ್ಸು ಅಂತಕ್ಕಂಥ ಕುದುರೆಯನ್ನ ಬುದ್ಧಿ ರೂಪಿ ಲಗಾಮ್ ಹಿಡಿದು ಈ ಆತ್ಮ ಈ ಶರೀರವನ್ನ ನಡೆಸ್ತಾ ಇದ್ದಾನೆ. ಆಕ್ಚುಲಿ ಒಂದು ಕಾರಿಗೆ ನಡೆಸಲಿಕ್ಕೆ ಹೆಂಗ ಒಬ್ಬ ಡ್ರೈವರ್ ಬೇಕೋ ಹಾಗೆ ಈ ಶರೀರ ಅನ್ನುವಂತ ಕಾರನ್ನ ನಡೆಸಲಿಕ್ಕೆ ಒಬ್ಬ ಡ್ರೈವರ್ ಬೇಕು, ಅವನೇ ಆತ್ಮ. ಆತ್ಮ ಇಲ್ಲದೆ ಈ ಶರೀರ ಯಾವ ಕೆಲಸನೂ ಮಾಡಲ್ಲ ಅಂತಕ್ಕಂಥ ವಿಚಾರವನ್ನ ನಾವೀಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೀವಿ ಆತ್ಮೀಯರೇ. ಹಾಗಾದ್ರೆ ಈ ಆತ್ಮ ಇಲ್ದನೆ ಈ ಶರೀರಕ್ಕೆ ಯಾವುದಕ್ಕೂ ಬೆಲೆ ಇಲ್ಲ. ಈ ಶರೀರ ನಡಿಬೇಕಾದ್ರೆ, ಓಡಾಡ್ಬೇಕಾದ್ರೆ, ಪ್ರತಿಯೊಂದು ಕಾರ್ಯ ವ್ಯವಹಾರಗಳನ್ನು ಮಾಡ್ಬೇಕಾದ್ರೆ ಈ ಆತ್ಮ ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಹಾಗಾದ್ರೆ ಈ ಆತ್ಮ ಇಲ್ದಾನೆ ಬೇರೆ ಏನಾದ್ರೂ ಒಂದು ಆಲ್ಟರ್ನೇಟಿವ್ ಶಕ್ತಿ ಇರ್ಬಹುದಾ, ಇದರಲ್ಲಿ ಕಳಿಸ್ಬೋದಾ ಶರೀರಕ್ಕೆ? No chance. ಯಾಕೆಂದ್ರೆ ಇದು ವಿಜ್ಞಾನದ ಯುಗ. ಇವತ್ತು ನಾವೆಲ್ಲ ಎಲ್ಲಿದ್ದೇವೆ ಅಂದ್ರೆ 21ನೇ ಶತಮಾನದಲ್ಲಿ ಬದುಕ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಒಳ್ಳೆ ಬಹಳ ಎಂಜಾಯ್ ಮಾಡ್ತಾ ಇದ್ದೇವೆ. ಆದ್ರೆ ಯಾವ ರೀತಿ ಒಂದು ಆಲ್ಟರ್ನೇಟಿವ್ ಪ್ರತಿ ಒಂದು ವಿಜ್ಞಾನದ ಯುಗದಲ್ಲಿ ಪ್ರತಿಯೊಂದಕ್ಕೂ ಆಲ್ಟರ್ನೇಟಿವ್ ಇರುತ್ತೆ. ಅದು ಇವತ್ತು ನೀವು ವೈದ್ಯಕೀಯ ತಗೋಬಹುದು ಅಥವಾ ಯಾವ್ದಾದ್ರು ತಗೋಬಹುದು, ಇನ್ನು XYZ ಏನಾದ್ರೂ ತಗೋಬಹುದು ನೀವು. ಪ್ರತಿಯೊಂದಕ್ಕೂ ಆಲ್ಟರ್ನೇಟಿವ್ ಇದ್ದೇ ಇರ್ತದೆ. ಈ ಒಂದು IC ಹೋಗಿದೆ ಅಂತ ತಿಳ್ಕೊಡ್ರಿ, ಆ IC ಇಲ್ಲ ಅಂತಂದ್ರೆ ಬೇರೆ ಒಂದು IC ಅನ್ನು ಹಾಕ್ತಾರೆ ಅದಕ್ಕೆ. ಈಗ ನಮ್ ಕಿಡ್ನಿ ಇದೆ, ಎರಡು ಕಿಡ್ನಿ ಇದೆ, ಅದ್ರಲ್ಲಿ ಒಂದ್ ಕಿಡ್ನಿ ಇಲ್ದ್ರೆ ಒಂದ್ ಕಿಡ್ನಿ ನಡೀತದೆ, ಹಾರ್ಟ್ ಕೆಲಸ ಮಾಡ್ತದೆ, ಆಲ್ಟರ್ನೇಟಿವ್ ಬೇರೆ ಒಂದು ಹಾರ್ಟಿನ ಕೆಲಸ ಮಾಡ್ತಾರೆ, ಅದೇನೋ ಸ್ಟಂಟ್ ಅಂತ ಹಾಕ್ತಾರಂತೆ, ಅದೆಲ್ಲ ಕೆಲಸ ಆಂಜಿಯೋಗ್ರಫಿ ಮಾಡ್ತಾರೆ. ಓಕೆ, ಇವೆಲ್ಲ ಕೆಲಸಗಳನ್ನ ಪ್ರತಿಯೊಂದನ್ನು ಮಾಡೋ ಅಂತದನ್ನ ಇವತ್ತು ಆಲ್ಟರ್ನೇಟಿವ್ ಇಟ್ಕೊಂಡಿದ್ದಾನೆ. ಆದ್ರೆ ಇದನ್ನೆಲ್ಲ ಮಾಡ್ಬೇಕಾದ್ರೆ ಫಸ್ಟ್ ನಮ್ಮ ಶರೀರದಲ್ಲಿ ಆತ್ಮ ಇದ್ರೆ ಮಾತ್ರ ಇವೆಲ್ಲ ವರ್ಕ್ ಆಗ್ತದೆ. ಬೈ ಚಾನ್ಸ್ ಆತ್ಮ ಏನಾದ್ರೂ ಈ ಶರೀರ ಬಿಟ್ಟು ಹೊರಗೆ ಹೋಯ್ತು ಅಂತಂದ್ರೆ ನೀವು ಯಾವ ಕಿಡ್ನಿ ತಂದು ಹಾಕಿದ್ರು ಆಗಲ್ಲ, ಯಾವ ಹಾರ್ಟ್ ತಂದು ಹಾಕಿದ್ರು ಆಗಲ್ಲ. ಅಷ್ಟೆಲ್ಲ ನೀವು ಬ್ರೈನ್ ಸಿಸ್ಟಮ್ನೇ ನೀವು ಅದಕ್ಕೆ ಸೆಟ್ ಮಾಡಿದ್ರು ಆಗಲ್ಲ. ಯಾಕೆಂದ್ರೆ ಇದು ಪ್ರಕೃತಿಯಿಂದ ಆಗಿರ್ತಕ್ಕಂಥ ಶರೀರದಲ್ಲಿ ಪ್ರಕೃತಿಯಿಂದ ಆಗಿರ್ತಕ್ಕಂಥ ಭೌತಿಕ ಶಕ್ತಿ ಶರೀರದಲ್ಲಿ ಅಭೌತಿಕವಾಗಿರ್ತಕ್ಕಂಥ ವಸ್ತು ಏನು ಆತ್ಮ ಇದೆ, ಅದು ಯಾವ್ದನ್ನ ನಾವು ಅವಿನಾಶಿ ಅಂತ ಹೇಳ್ತೇವೆ, ಇಮ್ಮಾರ್ಟಲ್ ಅಂತ ಹೇಳ್ತೇವೆ. ಯಾವುದೇ ಕಾರಣಕ್ಕೂ ಅದನ್ನು ಯಾವುದರಿಂದಲೂ ನಾವು ವಿಭಜನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾವೋ ಆ ಆತ್ಮ, ಈ ಶರೀರ ಇದನ್ನ ಯಾವುದಕ್ಕೂ ಇನ್ನು ಬೇರೆ ಇದು ಮಾಡ್ಲಿಕ್ಕೆ ಬರೋದಿಲ್ಲ. ಭಲೆ ನೀವು ಆ ಸ್ಥೂಲವಾಗಿರ್ತಕ್ಕಂಥ ಕಾರನ್ನ ಒಬ್ಬ ಡ್ರೈವರ್ ಬಿಟ್ಟು ಇನ್ನೊಬ್ಬ ಡ್ರೈವರ್ ನಡೆಸುವುದು, ಅದೇ ರೀತಿ ಈ ಒಂದು ಶರೀರದಲ್ಲಿ ಒಂದು ಆತ್ಮ ಇಲ್ಲದೆ ಇನ್ನೊಂದು ಆತ್ಮ ಬಂದು ಪರಕಾಯ ಪ್ರವೇಶ ಮಾಡಿ ತನ್ನ ಕಾರ್ಯವನ್ನ ಮಾಡಿ ಮುಗಿಸಿ ಹೋಗ್ಬೋದು. ಆದ್ರೆ ಶರೀರನೇ ಇಲ್ಲನೆ, ಸಾರಿ, ಆತ್ಮನೇ ಇಲ್ದನೆ ಈ ಶರೀರ ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಈ ಆತ್ಮ ಈ ಶರೀರಕ್ಕೆ ಬೇಕೇ ಬೇಕು. ಈ ಶರೀರ ಇಲ್ಲ ಅಂದ್ರೆ, ಈ ಆತ್ಮ ಇಲ್ಲ ಅಂದ್ರೆ ಈ ಶರೀರಕ್ಕೆ ಯಾವ ಕೆಲಸಕ್ಕೂ ಬರೋದಿಲ್ಲ. ನೋಡಿ, ಒಬ್ಬ ಮನುಷ್ಯ 150 ಕೆಜಿ ಇದ್ದಾನೆ ಅಂತ ತಿಳ್ಕೊಳ್ಳಿ. ಆ 150 ಕೆಜಿ ಇರ್ತಕ್ಕಂಥ ಒಬ್ಬ ಮನುಷ್ಯ ಯಾರ ಸಪೋರ್ಟ್ ಇಲ್ದಾಗ ಅವ್ನು ನಡೀತಾ ಇರ್ತಾನೆ, ಓಡಾಡ್ತಿರ್ತಾನೆ. ಇನ್ನು ಕೆಲವು ಕಡೆ ನೀವೆಲ್ಲ ಹಳ್ಳಿ ಕಡೆ ಜನ ನೋಡ್ರಿ, ಒಳ್ಳೆ ದಾಡ್ಸಿ ಇರ್ತಾರೆ. ಅವರು ಒಂದು 50 ಕೆಜಿ ಕ್ವಿಂಟಲ್ ಹೊತ್ಕೊಂಡು ಅಡ್ಡಾಡ್ತಾ ಇರ್ತಾರೆ. ಅವ್ರ ಶರೀರನೇ ಒಂದು 100 ಕೆಜಿ ಇರ್ತದೆ, ಅವ್ರೊಂದು 50 ಕೆಜಿನೋ 100 ಕೆಜಿನೋ ಹೊತ್ಕೊಂಡು ಹೋಗ್ತಾ ಇರ್ತಾರೆ. ಅಂದ್ರೆ ಒಂದು ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಶಕ್ತಿ ಆತ್ಮ ಇಷ್ಟು ಭಾರವನ್ನ ತಗೊಂಡು ಅಡ್ಡಾಡ್ತಾ ಇರ್ತದೆ. ಅದೇ ಆ ಒಂದು ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಒಂದು ಪಾಯಿಂಟ್ ಆಫ್ ಲೈಟ್, ಒಂದು ಶಕ್ತಿ ಈ ಶರೀರ ಬಿಟ್ಟು ಹೊರಗೋಯ್ತು ಅಂತಂದ್ರೆ ಇದನ್ನ ಎತ್ತಲಿಕ್ಕೆ 4 ಜನ ಬೇಕು, ಒಬ್ಬರೇ ಎತ್ಲಿಕ್ಕೆ ಆಗಲ್ಲ. ಯಾರೊಬ್ರು ಮೊನ್ನೆ ಹೇಳ್ತಾ ಇದ್ರು, ಅಯ್ಯೋ ಅವ್ರಿಗೆ ಒಳಗಡೆ ಇದಾಗ್ಬಿಟ್ರಿ, ನಾನು ಅವ್ರನ್ನ ಕರ್ಕೊಂಬರಕ್ಕೆ ಎತ್ಗಳಿಕ್ ಆಗ್ಲಿಲ್ಲ, ಅವ್ರನ್ನ ದರ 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 ಎಳ್ಕೊಂಡು ಬಂದಿವಿ ಅಂತ ಹೇಳ್ತಾರೆ. ಓಕೆ, ನೋಡಿ, ಒಂದು ಆತ್ಮ ಈ ಶರೀರದಲ್ಲಿದ್ದ ಎಷ್ಟೆಲ್ಲ ಕೆಲಸ ಮಾಡ್ತದೆ ಅನ್ನೋದಕ್ಕೆ ಅದೊಂದು ಸಣ್ಣ ಉದಾಹರಣೆ. ಕಣ್ಣಿಗೆ ಕಾಣಲ್ಲ ಅದು, ಅದೇನ್ ಬಿಡಪ್ಪ ದೊಡ್ಡದಿದೆ, ಏನೋ ಕ್ರೇನ್ ಇದ್ದಂಗಿದೆ, ಎತ್ತದೆ ಅನ್ನೋ ಪ್ರಶ್ನೆ ಇಲ್ಲ. ಒಂದು ಕಣ್ಣಿಗೆ ಕಾಣದಿರುವಂತಹ ಆತ್ಮಶಕ್ತಿ ಈ 50 ಕೆಜಿ ಅಷ್ಟೇ ಯಾಕೆ, ಇನ್ನು ಕೆಲವರೆಲ್ಲ 150, 200, 300 ಕೆಜಿ ಇದಾರಂತೆ. ಈ ಕೆಲವೆಲ್ಲ ಈ ಮೊಬೈಲ್ ಎಲ್ಲ ಗೊತ್ತಾಕತ್ತೆ, ತೋರಿಸ್ತಾರೆ, ಯೂಟ್ಯೂಬ್ ಫೇಸ್ಬುಕ್ನೆಲ್ಲ ಬರ್ತಾ ಇರ್ತಾರೆ. ಅದನ್ನ ನೋಡಿದಾಗ 300 ಕೆಜಿ, 500 ಕೆಜಿ ಇದಾರೆ ಅವರೆಲ್ಲ. ಅಂಥವ್ರನ್ನು ಕೂಡ ಆತ್ಮ ನಡೆಸ್ತಾ ಇದೆ. ಅಂದ್ರೆ ಈ ಆತ್ಮನಿಗೆ ಎಷ್ಟು ಒಂದು ಶಕ್ತಿ ಇದೆ ಅಂತ. ಇಂತಹ ಕಣ್ಣಿಗೆ ಕಾಣದೇ ಇರುವಂತಹ ಆತ್ಮದಲ್ಲಿ ಈ ಮನಸ್ಸು, ಬುದ್ಧಿ, ಸಂಸ್ಕಾರ ಅಂತಕ್ಕಂಥ 3 ಕರ್ಮೇಂದ್ರಿಯಗಳಿದಾವೆ. ಎಷ್ಟು ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರವೆಲ್ಲ. ಇದು ಯಾವುದೋ ಶಾಸ್ತ್ರದಲ್ಲಿ ಬರ್ದಿಟ್ಟಿಲ್ರಿ, ಬರ್ದಿಟ್ಟಿದ್ರು ಕೂಡ ಅಲ್ಪ ಸ್ವಲ್ಪ ಬರ್ದಿದ್ದಾರೆ ಇದನ್ನೆಲ್ಲ. ಯಾಕೆಂದ್ರೆ ಇದನ್ನ ಬರ್ದಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ನಮ್ಮ ಋಷಿ ಮುನಿಗಳು, ವೇದಗಳನ್ನು ಬರ್ದಿರ್ತಕ್ಕಂಥವ್ರು, ಪುರಾಣಗಳನ್ನ ಬರ್ದಿರ್ತಕ್ಕಂಥವ್ರು, ಉಪನಿಷತ್ತುಗಳನ್ನ ಬರ್ದಿರ್ತಕ್ಕಂಥವ್ರು ಋಷಿ ಮುನಿಗಳು, ಅರ್ಥಾತ್ ಜನನ ಮರಣ ಚಕ್ರದಲ್ಲಿ ಬರ್ತಕ್ಕಂಥವ್ರು. ಆದ್ರೆ ಇವತ್ತು ನಾವು ಯಾವ ವಿಚಾರದ ಬಗ್ಗೆ ಚರ್ಚೆ ಮಾಡ್ತಾ ಇದೀವಿ, ಇದನ್ನ ನಾನು ಮಾತಾಡ್ತಾ ಇಲ್ಲ, ಸ್ವತಃ ಈ ಜನನ ಮರಣ ಚಕ್ರದಿಂದ ನಿರ್ಲಿಪ್ತನಾಗಿರ್ತಕ್ಕಂಥವನು, ಮುಕ್ತನಾಗಿರ್ತಕ್ಕಂಥವನು, ಅದರಿಂದ ದೂರ ಆಗಿರ್ತಕ್ಕಂಥವನು ಪರಮಾತ್ಮ ಇರ್ತಕ್ಕಂಥ ಒಂದು ಸತ್ಯ ಜ್ಞಾನವನ್ನ ನಾನು ನಿಮ್ಗೆ ಕೊಡ್ತಾ ಇದ್ದೇನೆ. ಬಿಟ್ರೆ ಇದು ನಂದಲ್ಲ, ಅಥವಾ ಯಾವ್ದೋ ಒಂದು ವೇದಶಾಸ್ತ್ರ ಓದ್ಕೊಂಡು ಆ ಬುಕ್ ಸ್ಟಡಿ ಮಾಡಿ ಲೈಬ್ರರಿಯಲ್ಲಿ ಕುತ್ಕೊಂಡು ಸ್ಟಡಿ ಮಾಡ್ಕೊಂಡು ಬಂದು ನಾನು ನಿಮ್ಮ ಎದುರುಗಡೆ ಈ ವಿಚಾರಗಳನ್ನ ಪ್ರಸ್ತಾಪ ಪಡಿಸ್ತಾ ಇಲ್ಲ. ಇದನ್ನ ಡೈರೆಕ್ಟ್ ಪರಮಾತ್ಮನೇ ತಿಳಿಸಿರ್ತಕ್ಕಂಥ ಸತ್ಯ ಜ್ಞಾನವನ್ನ, ಸತ್ಯ ವಿಚಾರವನ್ನ ನಿಮ್ಮ ಎದುರುಗಡೆ ನಾನು ಪ್ರಸ್ತಾಪ ಪಡಿಸ್ತಾ ಇದ್ದೀನಿ ಆತ್ಮೀಯರೇ. ಅಕಸ್ಮಾತ್ ನಿಮ್ಗೂ ಕೂಡ ಇದನ್ನ ತಿಳ್ಕೊಬೇಕನ್ನೋ ಆಸೆ ಇದ್ರೆ, ಯಾಕಂದ್ರೆ ಆಸೆ ಮನುಷ್ಯನಿಗೆ ಸಹಜ, ಒಳ್ಳೆ ಒಳ್ಳೆ ವಿಚಾರಗಳನ್ನು ತಿಳ್ಕೊಬೇಕು ಅಂತಕ್ಕಂಥದ್ದು ಮನುಷ್ಯನಿಗೆ ಸಹಜವಾಗಿ ಬರ್ತದೆ. ಹಾಗಾದ್ರೆ ತಡ ಏಕೆ, ನೀವು ಬನ್ನಿ. ಓಂ ಮಂಡಳಿ ಇದೆ, ಓಂ ಮಂಡಳಿಗೆ ಬಂದ್ರೆ ಇಂಥ ಎಷ್ಟೋ ಶ್ರೇಷ್ಠವಾಗಿರ್ತಕ್ಕಂಥ ದಿವ್ಯ ರಹಸ್ಯ ಭರಿತವಾದಂತ ಜ್ಞಾನವನ್ನ, ಸೃಷ್ಟಿಯಲ್ಲಿ ಇಲ್ಲಿವರೆಗೂ ಯಾರು ತಿಳಿಸದೇ ಇರತಕ್ಕಂಥ ಸತ್ಯ ಜ್ಞಾನವನ್ನ, ಈ ಸೃಷ್ಟಿ ನಾಟಕ ಚಕ್ರದ 5000 ವರ್ಷದ ನಾಟಕದ ರಹಸ್ಯವನ್ನ ಪರಮಾತ್ಮ ನಮಗೆ ಉಚಿತವಾಗಿ ತಿಳಿಸಿಕೊಡ್ತಾ ಇದ್ದಾನೆ ಅಂದ್ಮೇಲೆ ನಾವೇಕೆ ತಡವಾಗಿ ಮಾಡ್ಬೇಕು ಅಲ್ವಾ? ಏನೋ ಓಂ ಮಂಡಳಿ ಇದೆ ಬಿಡಿ, ಏನೋ ಹೇಳ್ತಾ ಇರ್ತಾರೆ, ಓಂ ಹೇಳ್ತಾ ಇರ್ತಾರೆ ಅಂತ ಹೇಳಿ ತಿಳ್ಕೊಂಡು ನಾವು ನೋಡಿದ್ರು ನೋಡ್ದಂಗೆ, ಕೇಳಿದ್ರು ಕೇಳ್ದಂಗೆ ಇರ್ತಾ ಇದೀವಿ ಆತ್ಮೀಯರೇ. ಓಕೆ, ಅದಕ್ಕೋಸ್ಕರವಾಗಿ ನಾನು ನಿಮ್ಮೆಲ್ಲರನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ದಯವಿಟ್ಟು ನಿಮ್ಮ ಹತ್ತಿರದ ಓಂ ಮಂಡಳಿಗೆ ಹೋಗ್ರಿ, ಸತ್ಯ ಜ್ಞಾನ ತಗೊಳ್ರಿ, ಪರಮಾತ್ಮ ಜ್ಞಾನ ಕೊಡ್ತಾ ಇದ್ದಾನೆ. ಯಾಕೆಂದ್ರೆ ಪರಮಾತ್ಮನ ಅವತರಣ ಈ ಭೂಮಿ ಮೇಲೆ ಆಗ್ಬಿಟ್ಟಿದೆ. ಈ ವರ್ತಮಾನ ಕಲಿಯುಗದ ಪರಿಸ್ಥಿತಿ ಏನ್ ಆಗ್ತಾ ಇದೆ ಅಂತ ನಿಮ್ಮೆಲ್ಲರಿಗೂ ಸಹ ಕಣ್ಣಿಗೆ ಕಾಣ್ತಾ ಇದೆ. ಇಲ್ಲಿ ಯಾರು ನಮ್ ಕಣ್ಣಿಗೆ ಪರದೆ ಕಟ್ಟಿ ಪಿಕ್ಚರ್ ತೋರಿಸ್ತಾ ಇಲ್ಲ. ಇವತ್ತು ನೋಡ್ತಾ ಇದೆ ಈ ಜಗತ್ತಲ್ಲಿ ಏನ್ ಆಗ್ತಾ ಇದೆ, ವರ್ತಮಾನ ಸಮಯದ ಕಲಿಯುಗದ ಪರಿಸ್ಥಿತಿ ಯಾವ ಲೆವೆಲ್ಗೆ ಬಂದಿದೆ ಅಂತ ನಮ್ಮ ಕಣ್ಣಿದ್ರಗಡೆ ಕಾಣ್ತಾ ಇದೆ. ಅಂದ್ಮೇಲೆ ನಾವು ಈಗ ನಮ್ಮ ಕಣ್ ತೆರೀಬೇಕು. ಕಣ್ ತೆರೆಯೋದಂದ್ರೆ ಈ ಸ್ಥೂಲವಾಗಿರ್ತಕ್ಕಂಥ ಕಣ್ಣು ತೆರೆಯೋದಲ್ಲ. ಇದನ್ನ ಹುಟ್ಟುತ್ತಲೇ ನಾವು ಯಾವಾಗ ತಾಯಿ ಗರ್ಭದಿಂದ ಹೊರಗೆ ಬಂದ್ವಿ ಆವಾಗ ನಾವು ಕಣ್ ತಕೊಂಡಿದ್ದೇವೆ. ಆದ್ರೆ ಈಗ ನಮಗೆ ಕಣ್ ತೆರಿಬೇಕಾಗಿರೋದು ಈ ಕಣ್ಣಲ್ಲ, ಈ ಕಣ್ಣಿನ ಜೊತೆ ಇಲ್ಲಿ ಒಳಗಡೆ ಒಂದು ಕಣ್ಣಿದೆ, ಆತ್ಮದ ಕಣ್ಣು. ಅವಾಗ ಮಾತ್ರ ಆತ್ಮದ ಕಣ್ಣು ಬಂದ್ ತೆಗ್ದಾಗ ಮಾತ್ರ ನಮಗೆ ಈ ದಿವ್ಯ ಜ್ಞಾನ ಪ್ರಾಪ್ತಿ ಆಗ್ತದೆ ವಿನಃ ಈ ಕಣ್ಣು ತಗೊಳ್ಳೋದ್ರಿಂದ ಬರೀ ಯಾರಾದ್ರೂ ಚೆನ್ನಾಗಿದ್ದಾರೆ ನೇಚರ್ ನೋಡೋದು, ಶರೀರಧಾರಿಗಳನ್ನ ನೋಡೋದು, ಇವ್ರು ಬ್ಯೂಟಿ ಆಗಿದ್ದಾರೆ ಅನ್ನೋದು, ಅವ್ರ ಬ್ಯೂಟಿ ಬಗ್ಗೆ ವರ್ಣನೆ ಮಾಡೋದು, ಈ ಕಣ್ಣು ನೋಡಿ ಮಾಡ್ತವೆ. ಆದ್ರೆ ಇಲ್ಲಿ ಒಳಗಡೆ ಒಂದು ಕಣ್ಣಿದೆ ಅಲ್ವಾ, ಆತ್ಮದ ಕಣ್ಣು, ಅದು ಮಾಡ್ತಕ್ಕಂಥ ಕೆಲಸನ ಬೇಕಾಗ್ತದೆ. ಯಾವಾಗ ಈ ಕಣ್ಣು ಓಪನ್ ಆಗ್ತದೆ, ಈ ಕಣ್ಣು ಕೆಲಸ ನಡೀತಿರ್ತದೆ, ಈ ಕಣ್ಣು ಬಂದ್ ಆಗ್ತದೆ. ಯಾವಾಗ ಈ ಕಣ್ಣು ಓಪನ್ ಆಗ್ತದೆ, ಮೂರನೇ ಕಣ್ಣು ಓಪನ್ ಆಗ್ತದೆ, ಅರ್ಥಾತ್ ಆತ್ಮದ ಕಣ್ಣು ಓಪನ್ ಆಗ್ತದೆ, ಆತ್ಮದ ಜಾಗೃತಿನೇ ನಾವು ಪಡ್ಕೋತೇವಿ. ಅವಾಗ ಈ ಕಣ್ಣು ಆಟೋಮೆಟಿಕ್ ಬಂದಾಗ್ಬಿಡ್ತದೆ. ಅವ್ರು ಜಗತ್ತಿನಲ್ಲಿ ಇರ್ತಾರೆ. ಹಂಗಂತ ಅವ್ರೇನು ಈ ಕಣ್ಣು ಮೂರನೇ ಕಣ್ಣು ಆತ್ಮದ ಕಣ್ಣು ಓಪನ್ ಆದ ಕೂಡಲೇ ಅವ್ರು ಜಗತ್ ಬಿಟ್ಟು ಹೋಗ್ತಾರ ಅಂತ ಪ್ರಶ್ನೆ ಇಲ್ಲ. ಅವ್ರು ಜಗತ್ನಲ್ಲಿ ಇರ್ತಾರೆ, ಜಗತ್ನಲ್ಲಿದ್ರು ಕೂಡ ಇಲ್ಲದಾಗಿರ್ತಾರೆ.
ಎಲ್ಲರದ ಮಧ್ಯದಲ್ಲಿ ಅವ್ರು ಇರ್ತಾರೆ, ಸಂಸಾರದಲ್ಲಿ ಇರ್ತಾರೆ, ಇದ್ರು ಇಲ್ದಾಗಿರ್ತಾರೆ. ಉದಾಹರಣೆಗೆ ಎಷ್ಟೋ ಋಷಿ ಮುನಿಗಳು, ತಪಸ್ವಿಗಳು ನಮ್ಮ ಎದುರುಗಡೆ ಇದ್ದು ಬದುಕಿ ಹೋಗಿದ್ದಾರೆ ಅವ್ರು. ಅವ್ರ ಜೀವನ ನಮಗೆ ಆದರ್ಶಮಯ ಇವತ್ತು. ಉದಾಹರಣೆಗೆ ಅಕ್ಕ ಮಹಾದೇವಿ ಇದ್ದಾರೆ, ಅಲ್ಲಮ ಪ್ರಭುಗಳಿದ್ದಾರೆ, ಬಸವಣ್ಣರಿದ್ದಾರೆ, ಅಂಬಿಗರ ಚೌಡಯ್ಯ ಇದ್ದಾರೆ, ಹರಳಯ್ಯ ಇದ್ದಾರೆ, ಎಷ್ಟು ಜನ ಇದ್ದಾರೆ. ಹಂಗಾರೆ ಇವರೆಲ್ಲ ಸಂಸಾರ ಬಿಟ್ಟು ಜಂಗಲ್ಗೆ ಹೋದ್ರ? ಇಲ್ವಲ್ಲ. ಅಕ್ಕ ಮಹಾದೇವಿ ಏನೋ ಸಂಪೂರ್ಣ ಚನ್ನಮಲ್ಲಿಕಾರ್ಜುನ ನೀನೇ ನನಗೆ ಅಂತೇಳಿ, ನೀನೇನಪ್ಪ ನನಗೆ ಶರಣ ಸತಿ ಲಿಂಗಪತಿ ಅಂತ ತಿಳ್ಕೊಂಡು ಆ ಚನ್ನಮಲ್ಲಿಕಾರ್ಜುನ ಹಿಂದ್ಗಡೆ ಅಷ್ಟು ಎಷ್ಟು ಅವಳು ಇದಾಗ್ಬಿಟ್ಟಿದ್ಲು ಅಂದ್ರೆ ಫಿದಾ ಫಿದಾ ಅಂತಾರ ನೋಡಿ. ಇವತ್ತಿನ ಕಾಲಕ್ಕೆ ಲೈಲಾ ಮಜ್ನು ಇದ್ದಾರೆ, ಇವ್ರದ್ದೊಂಥರ ಶಾರೀರಿಕ ಪ್ರೀತಿ, ಇವತ್ತಿದ್ದು ನಾಳೆ ಹೋಗಂಥದ್ದು. ಆದ್ರೆ 12ನೇ ಶತಮಾನದ ಶರಣರನ್ನ ಇಟ್ಕೊಂಡಿದ್ರಲ್ಲ ಪರಮಾತ್ಮ ಬಗ್ಗೆ, ಬಲೆ ಅವರು ಚನ್ನಮಲ್ಲಿಕಾರ್ಜುನ ಅನ್ಬೋದು, ಅಥವಾ ಕೂಡಲ ಸಂಗಮ ಅನ್ಬೋದು, ಅಥವಾ ಗುಹೇಶ್ವರ ಅನ್ಬೋದು, ಏನ್ ಅವ್ರವ್ರ ಅಂಕಿತ ನಾಮ ಅವ್ರು ಇಟ್ಕೊಂಡಿರ್ಬೋದಿಲ್ಲ ಅಂತ ನಾ ಹೇಳಲ್ಲ. ಆದ್ರೆ ಯಾರೇನು ಇಟ್ಕೊಂಡ್ರು ಇದೆಲ್ಲ ಒಂದ್ ಕಡೆ ಪರಮಾತ್ಮನ ಬಗ್ಗೆ ಅವರ ಮನಸ್ಸಿನಲ್ಲಿ ಅವರ ಹೃದಯದಲ್ಲಿ ಇರ್ತಕ್ಕಂಥ ಪ್ರೀತಿಯನ್ನ ವ್ಯಕ್ತಪಡಿಸ್ತದೆ. ವಚನ ನೋಡಿ, ನೀವು ವಚನ ಸ್ಟಡಿ ಮಾಡ್ರಿ ಗೊತ್ತಾಗ್ತದೆ. ಯಾಕೆಂದ್ರೆ ಈ ಭೌತಿಕ ಜಗತ್ತಿನಲ್ಲಿ ಇವತ್ತು ಯಾರೋ ವಚನ ಇವನ್ನೆಲ್ಲ ಕೇಳಕ್ ಇಷ್ಟಪಡಲ್ಲ. ವಚನ ನೋಡಿ, ಶ್ಲೋಕ ನೋಡಿ, ಎಷ್ಟು ರಹಸ್ಯಮಯ ಒಂಥರ ನಿಧಿ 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 ತುಂಬಿಕೊಂಡಿದೆ. ನಾನು ಮೊನ್ನೆ ಒಂದು ವಚನ ಕೇಳಿದೆ, ಎಷ್ಟು ಅರ್ಥಗರ್ಭಿತವಾಗಿರ್ತಕ್ಕಂಥ ವಚನ ಅದು. ಅಂಬಿಗರ ಚೌಡಯ್ಯ ಬರೆದಿರ್ಬೋದು. ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರಗವಿಲ್ಲ, ಭಸ್ಮ ಭೂಷಿತನಲ್ಲ, ಋಷಿಯ ಮಗಳ ಒಡನೆ ಇದ್ದಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತನಿಗೆ ಹೆಸರು ಯಾವುದೇಳು ಅಂಬಿಗರ ಚೌಡಯ್ಯ ಅಂತ ಈಗ ಹೇಳ್ತಾ ಇಲ್ಲ. ಅದ್ರ 12ನೇ ಶತಮಾನದಾಗ ಹೇಳ್ಯಾರ. ಈಗ ನಾವೇನ್ ದೊಡ್ಡ ಸಾಧನೆ ಮಾಡ್ಬೇಕಾಗಿತ್ತು, ಅವ್ರು ಅವತ್ತೇ ಅದ್ ಮಾಡಿ ಹೇಳಿದ್ರು. ಅಂದ್ರೆ ಅವ್ರಿಗೆ 12ನೇ ಶತಮಾನ 800 ವರ್ಷದ ಹಿಂದ್ಗಡೆನೆ, 800-900 ವರ್ಷದ ಹಿಂದ್ಗಡೆನೆ ಅವ್ರಿಗೆ ಆ ದಿವ್ಯ ಜ್ಞಾನ ಹೆಂಗ್ ಪ್ರಾಪ್ತಿ ಆಯ್ತು ಅಂದ್ರೆ ನೋಡಿ ಆತ್ಮೀಯರೇ, ಈ ಕಣ್ಣು ಬಂದ್ ಮಾಡಿದ್ರು, ಈ ಕಣ್ಣು ಓಪನ್ ಮಾಡ್ಕೊಂಡಿದ್ರು. ಅಲ್ಲಮ ಪ್ರಭುಗಳು ಅಲ್ಲಿ ಅನುಭವ ಮಂಟಪದಲ್ಲಿ ಕುಂತಿರ್ತಾರೆ. ದಿವ್ಯ ಕಿನ್ನರಿ ಬೊಮ್ಮಯ್ಯ ದಿವ್ಯ ಚೇತನ ಒಂದು ಕಲ್ಯಾಣದತ್ತ ಬರ್ತದೆ, ನೇರವಾಗಿ ಆಕೆಯನ್ನು ಕರೀತಾ ಅಂತ ಹೆಂಗ್ ನೋಡಿದ್ರು ಅವ್ರು? ನೋಡಿದ್ರೆ ಕಲ್ಯಾಣ ಅನುಭವ ಮಂಟಪದಲ್ಲಿ ಎಲ್ಲ ಶರಣರ ಜೊತೆ ಕೂತ್ಕೊಂಡಿದ್ದಾರೆ. ಆದ್ರೆ ಅಕ್ಕ ಮಾದೇವಿ ಬರ್ತಕ್ಕಂಥ ದೂರದಲ್ಲಿ ಬರ್ತಕ್ಕಂಥ ವಿಚಾರ ಹೆಂಗ್ ಗೊತ್ತಾಯ್ತು ಅಲ್ಲಮ ಪ್ರಭುಗಳಿಗೆ? ಕಾರಣ, ಆ ಶರಣರೇನಿದ್ರಲ್ಲ ಟೋಟಲಿ ಅನುಭವ ಮಂಟಪದಲ್ಲಿ ನೆರೆದಿರ್ತಕ್ಕಂಥ ಶರಣರು ಈ ಕಣ್ಣು ಬಂದ್ ಮಾಡ್ಕೊಂಡಿದ್ರು ಅವರು, ಈ ಚರ್ಮದ ಚಕ್ಷುವನ್ನ ಬಂದ್ ಮಾಡ್ಕೊಂಡಿದ್ರು. ಈ ಆತ್ಮಜ್ಞಾನ ಏನ ಆತ್ಮ ಜ್ಯೋತಿ ಐತಿ, ಈ ಆತ್ಮದ ಕಣ್ಣು ಐತಲ್ಲ, ಮೂರನೇ ಕಣ್ಣು, ಆ ಕಣ್ಣು ಓಪನ್ ಮಾಡ್ಕೊಂಡಿದ್ರು. ಆವಾಗ ಅವ್ರಿಗೆ ಇಷ್ಟೆಲ್ಲ ಜ್ಞಾನ ಪ್ರಾಪ್ತಿ ಆಗ್ಲಿಕ್ಕೆ ಸಾಧ್ಯ ಐತೆ ವಿನ ಅವತ್ತಿನ ಕಾಲಕ್ಕೂ ಕೆಲವರು ಇದ್ರು, ಈ ಕಣ್ಣು ಓಪನ್ ಮಾಡ್ಕೊಂಡು ಈ ಕಣ್ಣು ಓಪನ್ ಬಂದ್ ಮಾಡ್ಕೊಂಡವ್ರು. ಉದಾಹರಣೆಗೆ ಕೊಂಡಿ ಮಂಚಣ್ಣ ಅಂತ ಇದ್ರು. ಆ ಬಸವಣ್ಣವರವರ ಸಮಕಾಲೀನರು ಏನಿದ್ರಲ್ಲ ಅವತ್ತಿನ ಕಾಲಕ್ಕೆ, ಇನ್ನು ಕೆಲವರು ಅವ್ರಿಗೆ ಈ ಕಣ್ಣು ಓಪನ್ ಆಗಿತ್ತು, ಈ ಕಣ್ಣು ಬಂದಾಗಿತ್ತು. ಅವ್ರ ಜೊತೆಗಿರ್ತಕ್ಕಂಥ ಬಸವಣ್ಣವ್ರಿಗೆ ಏನಾಗಿತ್ತು, ಈ ಕಣ್ಣು ಓಪನ್ ಆಯ್ತು, ಈ ಕಣ್ಣು ಮುಚ್ಚೋಯ್ತು. ಅವ್ರಿಗೆ ಕಳ್ಳನು ಕೂಡ ಒಬ್ಬ ಒಳ್ಳೆ ಶರಣ ತರ ಕಂಡ. ಅದೇ ಅಕ್ಕ ಮದೇವಿ ನೋಡಿ, ಅವ್ರ ಕಾಲಕ್ಕೂ ಇದ್ರು. ಈ ಕೌಶಿಕ ಮಹಾರಾಜ ಗಂಡ ನೋಡಿ, ಅವನಿಗೆ ಏನಾಯ್ತು, ಸ್ಥೂಲವಾಗಿ ಈ ಕಣ್ಣು ಓಪನ್ ಆಗಿದ್ದು, ಗಂಡ ಅವನು, ಆದ್ರೆ ಅವನಿಗೆ ಈ ಕಣ್ಣು ಓಪನ್ ಆಗಿತ್ತು, ಈ ಕಣ್ಣು ಬಂದಾಗಿತ್ತು. ಅದೇ ಅಕ್ಕ ಮಹಾದೇವಿಗೆ ಈ ಕಣ್ಣು ಬಂದಾಗಿದ್ದು, ಈ ಕಣ್ಣು ಓಪನ್ ಆಗಿತ್ತು. ಜ್ಞಾನ ಎಲ್ಲಾ ಕಾಲಕ್ಕೂ ಒಂದೇ ರೀತಿ ಇರ್ತದೆ ವಿನಃ ಆ ಕಾಲಕ್ಕೆ ಜ್ಞಾನ ಬೇರೆ ಐತಿ, ಈ ಕಾಲಕ್ಕೆ ಜ್ಞಾನ ಬೇರೆ ಐತಿ ಅಂತ ಯಾರು ಹೇಳಂಗಿಲ್ಲ. ಹಿಂದಿನ ಕಾಲದಾಗ ಅವಕ್ಕ ಅಕ್ಕಿನೇ ಅಂತ ಹೇಳಿದ್ರು, ಬಲೆ ನೀವು ಭಾಷೆ ಚೇಂಜ್ ಮಾಡೋದು ಚಾವಲ್ ಅಂತ, ಅಕ್ಕಿ ಅಕ್ಕಿನೇ, ರೊಟ್ಟಿ ರೊಟ್ಟಿನೇ, ಜೋಳ ಜೋಳನೇ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿನೇ ಅಲ್ವಾ? ಹಾಗೆ ನೀವು ಇನ್ನೂ ಎಷ್ಟು ಯುಗ ಚೇಂಜ್ ಮಾಡ್ಕೊಂತ ಹೋದ್ರು ಶಬ್ದಗಳು ಏನು ಚೇಂಜ್ ಆಗಂಗಿಲ್ಲ, ಅರ್ಥ ಅದೇ ಇರ್ತಾವ, ರೊಟ್ಟಿ ರೊಟ್ಟಿನೇ ಅಂತ ಹೇಳ್ತಾರೆ. ಹಾಗೆ ಕಾಲದ ಋಷಿ ಮುನಿಗಳು ಸಹ ಈ ಮೂರನೇ ಕಣ್ಣನ್ನು ಓಪನ್ ಮಾಡ್ಕೊಂಡಿರೋದ್ರಿಂದ ಈ ಸುಲುವಾಗಿರ್ತಕ್ಕಂಥ ಕಣ್ಣನ್ನ ಅವರು ಬಂದ್ ಮಾಡಿಟ್ಕೊಂಡಿದ್ರು. ಇದು ಕೇವಲ ಅವ್ರಿಗೆ ಅಷ್ಟೇ ಸಾಧ್ಯ ಆಗ್ತದ? ಯಾಕೆ ನಮಗೆ ಸಾಧ್ಯ ಆಗಲ್ವಾ? ಆತ್ಮೀಯರೇ, ನಾವು ಕೂಡ ಕೇವಲ ಕೇವಲ ಯಾವಾಗೋ ಏನೋ ಒಂದ್ ಸ್ವಲ್ಪ ನಮಗೆ ಬಿಡುವು ಆದಾಗ ಬರೀ ನಾವು ಕುಂತಿಲ್ಲೋ ದೇವಸ್ಥಾನದಲ್ಲೋ ಕೂತ್ಕೊಂತೇವಿ, ಓ ಮಾಡ್ತೇವಿ, ಅಥವಾ ಏನೋ ಮನುಷ್ಯಕ್ಕೆ ಶಾಂತಿ ಬೇಕಂತ ಎಲ್ಲಾರು ಒಂದು ಸಮುದ್ರದ ಹತ್ರ ಹೋಗ್ತೇವಿ, ನದಿ ಹತ್ರ ಹೋಗ್ತೇವಿ. ಬರೀ ಅಲ್ಲಿ ಹೋಗಿ ಕುಂತ ಮಾಡಿದಾಗೆ ನಮ್ಗೆ ಎಷ್ಟೋ ಸಮಯ ನಮ್ಗೆ ಪೀಸ್ ಆಫ್ ಮೈಂಡ್ ಆಗ್ತದೆ. ಅಯ್ಯೋ, ನಾನು ಸಮುದ್ರದ ಹತ್ರ ಹೋದೆ, ಇವತ್ತು ಹೊಳಿ ಹತ್ರ ಹೋದೆ, ಬಹಳ ಚೆನ್ನಾಗ್ ಅನಿಸ್ತು. ಕೆಲವರು ಸನ್ಸೆಟ್ ನೋಡ್ತಾರೆ, ಸೂರ್ಯ ಉದಯ ಆಗ್ತಿರ್ತಾನೆ ನೋಡ್ತಾರೆ, ಕೆಲವರು ಸೂರ್ಯ ಅಸ್ತ ಆಗ್ತಾ ಇರ್ತಾನೆ, ಅದು ನೋಡಿದ್ರೆ ಖುಷಿ ಪಡ್ತಾರೆ. ಇದೆಲ್ಲ ಸ್ಥೂಲವಾಗಿರ್ತಕ್ಕಂಥದ್ದು. ನಮಗೆ ಸ್ಥಿರವಾಗಿರ್ತಕ್ಕಂಥ ಸುಖ ಶಾಂತಿಯನ್ನ ಪಡ್ಕೋಬೇಕಾದ್ರೆ ಮೇನ್ ಬೇಕಾಗಿರ್ತಕ್ಕಂಥದ್ದು ಎಲ್ಲಿವರೆಗೆ ನಾವು ಈ ಸ್ಥೂಲವಾಗಿರ್ತಕ್ಕಂಥ ಕಣ್ಣನ್ನು ಓಪನ್ ಮಾಡ್ಕೊಂಡು ಅಂದ ಈ ಕಣ್ಣು ಮುಚ್ಚಿ ಹೋದ್ರೆ ಮತ್ತೆ ಸಮಸ್ಯೆ ಆಕತ್. ಮತ್ತ ಏನೋ ಹೇಳ್ಬಿಟ್ರಿ ಇವ್ರು, ಬಂದ್ ಹೇಳಿದ್ರು ನಾವು ಕಣ್ ತಕೊಂಡ್ರೆ ಅಂತಲ್ಲ. ಈ ಕಣ್ಣು ಓಪನ್ ಇರ್ಲಿ, ಆದ್ರೆ ಈ ಕಣ್ಣು ಓಪನ್ ಜೊತೆಗೆ ಈ ಕಣ್ಣನ್ನು ಓಪನ್ ಮಾಡ್ಕೇಳ್ರಿ. ಇದು ಜಗತ್ ನೋಡ್ತದೆ, ಇದು ಇಡೀ ವಿಶ್ವವನ್ನೇ ನೋಡ್ತದೆ. ಈ ವಿಶ್ವ ಜಗತ್ತು ಒಂದೇ ಅಲ್ವಾ ಅಂತ ಕೇಳ್ತೀವಿ. ಆದ್ರೆ ಏನಾಗ್ತದೆ ಅಂದ್ರೆ ಇದು ಕೇವಲ ಕೇವಲ ಶರೀರವನ್ನ ನೋಡ್ತದೆ, ಸಂಪತ್ ನೋಡ್ತದೆ. ಆದ್ರೆ ಈ ನೀರು ಒಳಗಡೆ ಕಣ್ಣೈತಲ್ಲ, ಆತ್ಮ ಐತಲ್ಲ, ಅದು ಇಡೀ ವಿಶ್ವನೇ ನಮ್ಮ ಪರಿವಾರ ಅಂತಕ್ಕಂಥದ್ದು. ನಮ್ದೆಲ್ಲ ಒಂದು ಕುಟುಂಬ, ಅವಿಭಕ್ತ ಕುಟುಂಬ, ವಸುದೈವ ಕುಟುಂಬ ಅಂತಕ್ಕಂಥದ್ದನ್ನ ನಮಗೆ ತಿಳಿಸ್ಕೊಡ್ತದೆ. ಯಾವಾಗ ಅಂದ್ರೆ ಈ ಕಣ್ಣು ಓಪನ್ ಆದಾಗ. ಈ ಕಣ್ಣು ಓಪನ್ ಆದಾಗ ನಾನು ಇಂಥ ಕ್ಯಾಸ್ಟ್ ಇದೀನಿ, ನಾನು ಈ ಪಂಗಡಕ್ಕೆ ಸೇರೇನಿ, ನಾನು ಇಂತಿಂತ ಪಂಗಡಕ್ಕೆ ಸೇರೇನಿ ಅಂತ ಈ ಕಣ್ಣು ಓಪನ್ ಮಾಡ್ಕೊಡ್ತದೆ. ಓಕೆ, ಅದಕ್ಕೋಸ್ಕರ ನಿರಂತರವಾಗಿ ನಾವು ನಮ್ಮ ಆತ್ಮರೂಪಿ ಕಣ್ಣನ್ನ ಓಪನ್ ಮಾಡ್ಕೊಳ್ಳೋಣ, ಮೂರನೇ ಕಣ್ಣನ್ನು ಓಪನ್ ಮಾಡ್ಕೊಳ್ಳೋಣ. ಯಾವಾಗ ಈ ಮೂರನೇ ಕಣ್ಣು ನಮ್ಮಲ್ಲಿ ಓಪನ್ ಆಗ್ತದೆ, ನಮ್ಗೆ ಇಂತಹ ದಿವ್ಯ ಶಕ್ತಿ ಪ್ರಾಪ್ತಿ ಆಗ್ತದೆ. ಅದ್ರದ್ದು ಹಿಂಗೆ ಅಂತ ಹೇಳಿಕ್ಕಾಗಲ್ಲ, ಅನುಭವ ಮಾಡ್ಬೇಕು. ಯಾಕೆಂದ್ರೆ ಈಗ ನಾನು ಸಕ್ಕರೆ ಗುಲಾಬ್ ಜಾಮೂನ್ ತಿಂದ್ಕೊಂಡು ಹೆಂಗಿತ್ತು ಅಂತ ಹೇಳಿದ್ರೆ ಹೆಂಗಾಗ್ತದೆ? ಅದಕ್ಕೆ ಪ್ರತಿಯೊಬ್ರು ಸಹ ಇದನ್ನ ಅಭ್ಯಾಸ ಮಾಡ್ರಿ. ಇದ್ರಿಗೆ ಅಭ್ಯಾಸ ಮಾಡ್ಕಂದ್ರೆ ನಾವೇನು ಮನಿ ಮಠ ಬಿಟ್ಟು ಹೋಗ್ಬೇಕಾಗಿಲ್ಲ, ಜಂಗಲಿಗೆ ಹೋಗ್ಬೇಕಾಗಿಲ್ಲ, ಏನೋ ದೊಡ್ಡ ಒಂದ್ ಕಾಲ್ ಮೇಲೆ ನಿಂತ್ಕೊಂಡು ಓಂ ಅಂತ ಮಾಡಬೇಕಾಗಿಲ್ಲ, ವೃಕ್ಷಾಸನ ಹಾಕ್ಬೇಕಾಗಿಲ್ಲ, ಉಪವಾಸ ಇರ್ಬೇಕಾಗಿಲ್ಲ, ಏನು ಬೇಡ. ನಿಮ್ ನಿಮ್ ಮನೇಲಿ ಕೂತ್ಕೊಳ್ರಿ, ಒಂದು ಆಸನ ಹಾಕೊಡ್ರಿ, ನಿಮ್ಗೆ ಯಾವ್ದು ಈಜಿ ಅನಿಸ್ತದ ಆಸನ ಹಾಕೊಡ್ರಿ, ನೇರವಾಗಿ ಕೂತ್ಕೊಳ್ರಿ, ಕತ್ತನ್ನ ನೇರಿಟ್ಕೊಳ್ರಿ, ಸೊಂಟದಿಂದ ನೆತ್ತಿಯವರೆಗೆ ನೇರವಾಗಿ ಕೂತ್ಕೊಂಡು ಬೆಳಿಗ್ಗೆ ಒಂದು 10 ನಿಮಿಷ, ಸಾಯಂಕಾಲ ಒಂದು 10 ನಿಮಿಷ ಓಂಕಾರ ಮಾಡಿ. ಕೇವಲ ಕೇವಲ ಒಂದು 10 ದಿನ ಮಾಡ್ರಿ. ನೀವು 10 ದಿನ ಓಂಕಾರ ಮಾಡಿ ನೋಡ್ರಿ, ನಿಮ್ಗೆ ಆಗ್ತಕ್ಕಂಥ ಅಲೌಕಿಕ ದಿವ್ಯ ಅನುಭವ. ನಾನಂತೂ ಇದನ್ನ ಪ್ರಾಕ್ಟೀಸ್ ಬಹಳಷ್ಟು ಮಾಡಿದ್ದೇನೆ, ನನಗೆ ಅನುಭವ ಇದೆ. ಯಾಕೆಂದ್ರೆ ನಾನು 10 ನಿಮಿಷನೆಲ್ಲ ಮಾಡಲಿಲ್ಲ, ಜಾಸ್ತಿ ಮಾಡಿದ್ದೀನಿ. ಆದ್ರೆ ನಿಮಗೆ ಜಾಸ್ತಿ ಮಾಡ್ಲಿಕ್ಕೆ ಆಗಲ್ಲ, ಅದಕ್ಕೋಸ್ಕರ ನಾನು ಕೇವಲ ಒಂದು 10 ನಿಮಿಷ ಮಾಡ್ರಿ. ಬೆಳಿಗ್ಗೆ ಒಂದು 10 ನಿಮಿಷ ಕೂತ್ಕೊಡ್ರಿ. ಎಲ್ಲೋ ಟೈಮ್ ವೇಸ್ಟ್ ಮಾಡ್ತಿರ್ತೇವೆ ನಾವು. ಎಲ್ಲಿ ಬೆಳಿಗ್ಗೆ ಆಗ್ಲಿ ಸಾಯಂಕಾಲ ಆಗ್ಲಿ, ಯಾರಿಗೂ ಶಬ್ದದಲ್ಲಿ ಬರ್ದಂಗೆ, ಸಂಘ ದೋಷದಲ್ಲಿ ಬರ್ದಂಗೆ ಒಂದು 10 ನಿಮಿಷ ಕೂತ್ಕೊಂಡು ಓಂ ಅಭ್ಯಾಸ ಮಾಡ್ರಿ, ನೋಡ್ರಿ ಅವಾಗ ಹೆಂಗಿರ್ತದೆ. ಆದ್ರೆ ಮಾಡ್ಬೇಕಾದ್ರೆ ಓಂ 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 ಹಂಗ್ ಮಾಡಬಾರ್ದು. ನಾನು ಈ ಒಂದು ಹೇಳ್ಕೊಡ್ತೇನೆ, ಅದೇ ತರ ಅಭ್ಯಾಸ ಮಾಡಿ. ನೇರವಾಗಿ ಕೂತ್ಕೊಳ್ರಿ, ದೀರ್ಘವಾಗಿ ಉಸಿರನ್ನ ತೆಗೆದುಕೊಳ್ರಿ, ಕಣ್ಣು ಮುಚ್ಚ್ರಿ, ಈ ತರ ಜ್ಞಾನ ಮುದ್ರೆಯನ್ನು ಧರಿಸ್ರಿ. ಈ ತರ ಅಭ್ಯಾಸ ಮಾಡ್ರಿ. ಇದ್ರಿಗೆ ಏನ್ ಖರ್ಚಿದೆ? ಏನು ಖರ್ಚಿಲ್ಲ. ಓಕೆ, ಈ ಅಭ್ಯಾಸನ ನೀವೆಲ್ಲರೂ ಸಹ ಮಾಡಿ ನೀವು ಸಹ ಇದರದ ಅನುಭವ ಪಡ್ಕೊಳ್ತೀರಿ ಅಂತಕ್ಕಂಥ ಒಂದು ಶ್ರೇಷ್ಠ ಸಂಕಲ್ಪದ ಜೊತೆಗೆ ಇವತ್ತಿನ ಈ ಒಂದು ಸಂಚಿಕೆಯನ್ನ ನಾನು ಮುಗಿಸ್ತಾ ಇದ್ದೀನಿ. ಆತ್ಮೀಯರೇ, ಮತ್ತೆ ಇಂತಹ ಇನ್ನೂ ಅನೇಕ ರಹಸ್ಯಮಯವಾಗಿರ್ತಕ್ಕಂಥ ಪರಮಾತ್ಮನ ಸತ್ಯ ಜ್ಞಾನದ ಒಂದು ರುಚಿಯನ್ನ ನಾನು ಮುಂದಿನ ಸಂಚಿಕೆ ತಗೊಂಡು ಬರ್ತೇನೆ. ಯಾಕಂದ್ರೆ ಜಾಸ್ತಿ ಹೇಳ್ತಾ ಹೋದ್ರೆ ನನಗೆ ಬಹಳ ಇದಂತಾರೆ, ನೀವು ಜಾಸ್ತಿ ಇಲ್ಲಿ ಟೈಮ್ ಬಹಳ ವಿಡಿಯೋ ಮಾಡ್ಬಿಡ್ತೀರಿ, ಕಡಿಮೆ ಆಗ್ಬೇಕು ಕಡಿಮೆ ಆಗ್ಬೇಕು ಅಂತ. ಅದಕ್ಕೋಸ್ಕರ ನಾನು ಯಾಕಂದ್ರೆ ಮತ್ತೆ ಪ್ರತಿ ಸಲ ಆಗ್ಲಲ್ಲ ಇಳಿಸಿ ಹೇಳಂಗ ಆಗ್ಬಾರ್ದು. ಆದ್ರೂ ಕೂಡ ಇವತ್ತು ಸ್ವಲ್ಪ ಟೈಮ್ ಜಾಸ್ತಿ ಆಗ್ಬಿಡ್ತು, ಇರ್ಲಿಗೋಸ್ಕರ. ಯಾಕಂದ್ರೆ ಇದು ಜ್ಞಾನ ಅಂತಕ್ಕಂಥದ್ದು ಒಂಥರ ಹರಿತಿರ್ತದೆ, ಸಾಗರದಂಗೆ ಇರ್ತದೆ. ಅದು ಇವತ್ತೆಲ್ಲ 1 ಗಂಟೆಗೆ 2 ತಾಸಿಗೆ ಮುಗಿಸಂತ ವಿಚಾರ ಅಲ್ಲ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಜಾಸ್ತಿ ಈ ಸುಖಮಯ ಜಗತ್ತನ್ನು ಸ್ಥಾಪನೆ ಮಾಡ್ಬೇಕಾದ್ರೆ ಅಥವಾ ನಮ್ಮ ಸಂಸಾರವನ್ನ, ನಮ್ಮ ಈ ಒಂದು ಇದನ್ನ ಜೀವನವನ್ನ ಸುಖಮಯವಾಗಿ ಇಟ್ಕೋಬೇಕಾದ್ರೆ ಹೆಂಗಿರ್ಬೇಕು? ಯಾಕಂದ್ರೆ ಇವತ್ತು ನಾವ್ ಎಂತ ಜಗತ್ತಿನಲ್ಲಿ ಬದುಕ್ತೇವೆ ಅಂದ್ರೆ ಪ್ರತಿ ಒಂದು ಗಳಿಗೆಯಲ್ಲಿ ಬಿಸ್ನೆಸ್ ಮೈಂಡೆಡ್ ಸಿಗ್ತಾ ಇದಾರೆ ನಮಗೆ. ಬರೀ ಎಲ್ಲ ಬರೀ ತಮ್ಮ ಲಾಭ ನೋಡ್ಕೊಳ್ಳೋಂತ ಜನ ಸಿಗ್ತಾರೆ, ನಿಮಗೆ ಲಾಭ ಮಾಡೋರು ಯಾರಲ್ಲ. ಆದ್ರೆ ಇಂತಹ ಲಾಭ ಪ್ರತಿಯೊಂದರಲ್ಲೂ ಲಾಭ ಹುಡುಕ್ತಕ್ಕಂತ ಜನರ ಸಂಬಂಧ ಸಂಪರ್ಕದಲ್ಲಿ ನಾವ್ ಇವತ್ತು ಬದುಕ್ತಾ ಇದ್ದೇವೆ ಅಂದ್ಮೇಲೆ ಅಂತರ್ ಮಧ್ಯೆ ಇದ್ರೂ ಕೂಡ ನಾವ್ ಹೆಂಗೆ ನಾವ್ ಇರ್ಬೇಕು ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ತೀವಿ. ಯಾಕಂದ್ರೆ ಇದ್ರ ಬಗ್ಗೆ ಸುಖ, ನಮ್ಮ ಜೀವನ ಸುಖಮಯ ಮಾಡ್ಕೋಬೇಕಾದ್ರೆ ಬಹಳಷ್ಟು ವಿಚಾರಗಳಿದಾವೆ. ಮುಂದಿನ ದಿನಗಳಲ್ಲಿ ನಾನು ಅದ್ರ ಬಗ್ಗೆ ಎಲ್ಲ ಸ್ಟಡಿ ಮಾಡ್ತಾ ಮಾಡ್ತಾ ಸಮಯ ಎಷ್ಟೆಷ್ಟಿದೆ ಅದಕ್ಕೆ ತಕ್ಕಂಗೆ ಊಟ ಕೊಡ್ತಾ ಹೋಗ್ಬೇಕು. ಓಕೆ, ಅಭ್ಯಾಸ ಮಾಡೋಣ. ಆದ್ರೆ ಎಲ್ಲರೂ ಸಹ ಓಂಕಾರ ಮಾಡಿ. ಯಾರಲ್ಲಿ ಇಲ್ಲಿವರೆಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಗೆ ಚೆನ್ನಾಗಿ ಅನ್ಸಿದ್ರೆ ಲೈಕ್ ಮಾಡ್ರಿ, ಬೇರೆದವ್ರಿಗೆ ಶೇರ್ ಮಾಡಿ. ನೀವ್ ಹೆಂಗ ಖುಷಿ ಅನುಭವ ಮಾಡಿದ್ರು, ನೀವ್ ಹೆಂಗ್ ಸಂತೋಷ ಪಡ್ಕೊಂಡಿದ್ರಲ್ಲ, ಅವ್ರಿಗೂ ಸಹ ಸಂತೋಷ ಕೊಡಿ. ಯಾಕೆಂದ್ರೆ ಯಾವಾಗ್ಲೂ ಹಂಚಿ ತಿನ್ನೋದ್ರಲ್ಲಿ ಸಂತೋಷ ಅಂತಕ್ಕಂಥ ವಿಚಾರದೊಂದಿಗೆ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಓಂ ನಮಃ ಶಿವಾಯ. ಎಲ್ಲರಿಗೂ ಒಳ್ಳೇದಾಗಲಿ.